ನಮಸ್ಕಾರ ಎಲ್ಲರಿಗೂ, ಶೇರ್ ಸುದ್ದಿ ಒಂದು ಚಾನಲ್ಗೆ ಸ್ವಾಗತ. ನಾನು ಆರ್ಯನ್ ಚೇತನ್ ರಾಜ್. ಬನ್ನಿ, ಇವತ್ತಿನ ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿಯ ಇಂಪಾರ್ಟೆಂಟ್ ಸಪೋರ್ಟ್ಸ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ಗಳನ್ನ ನೋಡ್ಕೊಂಬರೋಣ. ಇವತ್ತಿನ ಡೇಟ್ 17 ಮಾರ್ಚ್ 2025. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಸೊ ಬನ್ನಿ, ವಿಷಯಕ್ಕೆ ಬರೋಣ. ಮೊದಲನೇದಾಗಿ ನಿಫ್ಟಿ 50 ಹಾಗೂ ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲಿಸಿಸ್ನ ನೋಡೋದಕ್ಕೂ ಮುಂಚೆ ಇವತ್ತಿನ ನಿಫ್ಟಿ 50ಯಲ್ಲಿ ಟಾಪ್ ಗೇನರ್ಸ್ ಮತ್ತೆ ಟಾಪ್ ಲೂಸರ್ಸ್ನ ಬಗ್ಗೆ ನೋಡ್ಕೊಂಬರೋಣ. ಇವತ್ತಿನ ನಿಫ್ಟಿಯಲ್ಲಿ ಟಾಪ್ ಗೇನರ್ಸ್ನ ಲಿಸ್ಟಲ್ಲಿ ಮೊದಲನೇದಾಗಿ DR Reddy 3.93% ಅಪ್ಪಲ್ಲಿ ಕ್ಲೋಸ್ ಆಗಿದೆ. SBI Life 3.89% ಅಪ್ಪಲ್ಲಿ ಕ್ಲೋಸ್ ಆಗಿದೆ. ಬಜಾಜ್ ಫಿನ್ಸರ್ವ್ 3.74% ಅಪ್ಪಲ್ಲಿ ಕ್ಲೋಸ್ ಆಗಿದೆ. ಟ್ರೆಂಟ್ 2.54% ಅಪ್ಪಲ್ಲಿ ಕ್ಲೋಸ್ ಆಗಿದೆ. ಆಕ್ಸಿಸ್ ಬ್ಯಾಂಕ್ 2.36% ಅಪ್ಪಲ್ಲಿ ಕ್ಲೋಸ್ ಆಗಿದೆ. ಸೊ ನೆಕ್ಸ್ಟ್ ಬನ್ನಿ, ನಿಫ್ಟಿ 50ಯಲ್ಲಿ ಟಾಪ್ ಲೂಸರ್ಸ್ ನ ನೋಡ್ಕೊಂಬರೋಣ. ಟಾಪ್ ಲೂಸರ್ಸ್ ನ ಲಿಸ್ಟ್ ಅಲ್ಲಿ ಮೊದಲನೇದಾಗಿ ವಿಪ್ರೋ ಇವತ್ತು 1.53% ಡೌನ್ ಅಲ್ಲಿ ಕ್ಲೋಸ್ ಆಗಿದೆ. BPCL 1.13% down ಅಲ್ಲಿ ಕ್ಲೋಸ್ ಆಗಿದೆ. ಹೀರೋ ಮೋಟಾರ್ಸ್ 1.11% down ಅಲ್ಲಿ ಕ್ಲೋಸ್ ಆಗಿದೆ. ITC 1.03% down ಅಲ್ಲಿ ಕ್ಲೋಸ್ ಆಗಿದೆ. ನೆಸ್ಲೆ ಇಂಡಿಯಾ 0.96% down ಅಲ್ಲಿ ಕ್ಲೋಸ್ ಆಗಿದೆ. ಸೊ ನೆಕ್ಸ್ಟ್ ಬನ್ನಿ, ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿನಲ್ಲಿ ನಾವು ಗುರುವಾರ ಮಾಡಿದಂತಹ ಚಾರ್ಟ್ ಅನಾಲೈಸಿಸ್ ಕರೆಕ್ಟ್ ಆಗಿ ಇತ್ತಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಡ್ ಬರೋಣ. ನೋಡಿ, ನಾನು ನಿಫ್ಟಿಯಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಗುರುವಾರ ನಮ್ಗೆ ನಿಫ್ಟಿಯಲ್ಲಿ ಕ್ಲೋಸಿಂಗ್ ಕೊಟ್ಟಿರೋದು ಈ ಲೆವೆಲ್ ಅಲ್ಲಿ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆದ್ರೆ ಏನ್ ಮಾಡಬೇಕು, ನಮ್ಮ ಮೇಜರ್ ಸಪೋರ್ಟ್ ಯಾವುದು ಅಂತಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆದ್ರೆ ಏನ್ ಮಾಡಬೇಕು, ನಮ್ಮ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ಗಳು ಯಾವ ಯಾವ್ದು ಅಂತಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಆ ವಿಡಿಯೋ ನೋಡಿದ್ದವ್ರಿಗೆ ಅರ್ಥ ಆಗುತ್ತೆ. ನೋಡಿ, ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು ಇವತ್ತು. ಈ ಒಂದು ಬಿಗ್ ಕ್ಯಾಂಡಲ್ ನಮ್ಗೆ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು. ನಾನು ಹೇಳಿದ್ದಂತೆ ಈ ಲೆವೆಲ್ ನ ನಾವು ರೆಸಿಸ್ಟೆನ್ಸ್ ನ ಕನ್ಸಿಡರ್ ಮಾಡ್ಬೇಕಾಗತ್ತೆ. ಈ ಲೆವೆಲ್ ನ ದಾಟಿದ ನಂತರ ನಾವು ಈ ಲೆವೆಲ್ ನ ರೆಸಿಸ್ಟೆನ್ಸ್ ನಂಬರ್ 1 ಅಂತ ನೋಡ್ಕೋಬೇಕಾಗತ್ತೆ ಅಂತ ಹೇಳಿದ್ದೆ. R1 ಅಂತ ಹೇಳಿದೆ ಈ ಲೆವೆಲ್ ನ 22,400 ನ. ನೆಕ್ಸ್ಟ್ ಲೆವೆಲ್ ನಮ್ಗೆ ಈ ಲೆವೆಲ್ ನಮ್ಗೆ ಕಾಣಿಸ್ತಾ ಇದೆ. 22,571 ನಮ್ಮ ಫೈನಲ್ ರೆಸಿಸ್ಟೆನ್ಸ್ ನಂಬರ್ 2 ಆಗಿರುತ್ತೆ ಅಂತ ಹೇಳಿದೆ. ನೋಡಿ, ಈ ಲೆವೆಲ್ ಅಲ್ಲಿ ನಮ್ಗೆ ರಿಜೆಕ್ಷನ್ ಕಾಣಿಸ್ತಾ ಇದೆ. ಅಲ್ಲಿ ನಿಮ್ಮ ಟಾರ್ಗೆಟ್ ಗಳನ್ನ ಬುಕ್ ಮಾಡ್ಕೊಳ್ಳುವಂತ ಜಾಗ ಆಗಿರುತ್ತೆ. ಬಿ ಕೇರ್ಫುಲ್. ನಿಮ್ಮ ಸ್ಟಾಪ್ ಲಾಸ್ ಗಳನ್ನ ನೀವು ನೋಡ್ಕೊಂಡು ಟಾರ್ಗೆಟ್ ಇಟ್ಕೊಳ್ಳಿ ಅಂತಾನು ನಾನು ತಿಳಿಸ್ಕೊಟ್ಟಿದ್ದೆ, ನೆನಪಿದ್ಯಾ? ಈ ಲೆವೆಲ್ ನಮ್ಮ ರಿಜೆಕ್ಷನ್ ಆಗಿದೆ ಅಂತ ನಾನು ಹೇಳಿದ್ನಲ್ಲ, ಅದೇ ಜಾಗದಲ್ಲಿ ಎಕ್ಸಾಕ್ಟ್ ಆಗಿ ಮಾರ್ಕೆಟ್ ನೋಡಿ ಇಲ್ಲಿ ರಿವರ್ಸ್ ಆಗಿದೆ. ಇಲ್ಲಿ ಟಾರ್ಗೆಟ್ ನ ಬುಕ್ ಮಾಡ್ಕೊಂಡಿರೋರು ಬುದ್ಧಿವಂತರಾಗಿರ್ತಾರೆ, ಓಕೆನಾ? ಸೊ ನೆಕ್ಸ್ಟ್ ಬನ್ನಿ, ಬ್ಯಾಂಕ್ ನಿಫ್ಟಿನಲ್ಲಿ ನಾವು ಮಾಡಿದಂತ ಚಾರ್ಟ್ ಅನಾಲೈಸಿಸ್ ಕರೆಕ್ಟ್ ಆಗಿ ಇತ್ತಾ ಇಲ್ವಾ ಅಂತ ನೋಡ್ಕೊಂಬರೋಣ. ನೋಡಿ, ಸೇಮ್ ಬ್ಯಾಂಕ್ ನಿಫ್ಟಿನಲ್ಲಿ ನಾವು ಹೇಳಿದ ಹಾಗೇನೆ ನಮ್ಮ ಒಂದು ಲೆವೆಲ್ಗಳು ಕರೆಕ್ಟ್ ಆಗಿ ಇತ್ತು. ನಮ್ಗೆ ಗುರುವಾರ ಕ್ಲೋಸಿಂಗ್ ಕೊಟ್ಟಿರೋದು ಈ ಲೆವೆಲ್ ನಲ್ಲಿ. ನಮ್ಮ ಮೇಜರ್ ಸಪೋರ್ಟ್ ಯಾವುದು ಅಂತಾನು ತಿಳಿಸಿದ್ದೆ, ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ಗಳು ಯಾವ್ಯಾವ್ದು ಅಂತಾನು ತಿಳಿಸ್ಕೊಟ್ಟಿದ್ದೆ. ನಮ್ಮ ಒಂದು ಅನಾಲಿಸಿಸ್ ಕರೆಕ್ಟ್ ಆಗಿ ಇತ್ತು ನೋಡಿದ್ರ. ಈ ಒಂದು ಲೆವೆಲ್ ನ ಕ್ರಾಸ್ ಮಾಡಿದ ನಂತರ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬೇಕು ಅಂತ ನಾನು ತಿಳಿಸ್ಕೊಟ್ಟಿದ್ದೆ. ಈ ಒಂದು ಕ್ಯಾಂಡಲ್ ಬ್ರೇಕ್ಔಟ್ ಕೊಡ್ತು. ಆ ನಂತರ ಈ ಲೆವೆಲ್ ನ ಕ್ರಾಸ್ ಮಾಡಿದ ನಂತರ, R1 ನ ಕ್ರಾಸ್ ಮಾಡಿದ ನಂತರ ನಮ್ಮ ಲೆವೆಲ್ ಇದಾಗಿರುತ್ತೆ. ಟಾರ್ಗೆಟ್ ರೆಸಿಸ್ಟೆನ್ಸ್ ನಂಬರ್ 2 ಅಂತ ತಿಳಿಸ್ಕೊಟ್ಟಿದ್ದೆ. ಈ ಲೆವೆಲ್ 48,371 ಅನ್ನ ಟಚ್ ಮಾಡಿ ನಮ್ಮ ಒಂದು ಟಾರ್ಗೆಟ್ ನ ಟಚ್ ಮಾಡಿದೆ ನೋಡಿ. ಸೊ ಇಷ್ಟೊತ್ತು ನಾವು ನಮ್ಮ ಒಂದು ಚಾರ್ಟ್ ಅನಾಲಿಸಿಸ್ ಕರೆಕ್ಟ್ ಆಗಿ ಇತ್ತಾ ಇಲ್ವಾ ಅಂತ ನೋಡ್ಕೊಂಡ್ವಿ. ಅದೇ ರೀತಿ ನಾಳೆ ಒಂದು ಚಾರ್ಟ್ ಅನಾಲಿಸಿಸ್ ನ ನೋಡ್ಕೊಂಡ್ ಬರೋಣ ಬನ್ನಿ. ಸೊ ನೆಕ್ಸ್ಟ್ ನಾವು ನಿಫ್ಟಿಯ ಒಂದು ಚಾರ್ಟ್ ಅನಾಲಿಸಿಸ್ ನ ನೋಡೋದಾದ್ರೆ 15 ಮಿನಿಟ್ಸ್ ನ ಟೈಮ್ ಫ್ರೇಮ್ ನಲ್ಲಿ ನಮಗೆ ಕ್ಲೋಸಿಂಗ್ ಕೊಟ್ಟಿರೋದು ಒಂದು ಈ ಜಾಗದಲ್ಲಿ ನೋಡಿ, 22,550 ನಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ಓಕೆನಾ? ನೆಕ್ಸ್ಟ್ ನಾವು ನಾಳೆ ಒಂದು ಟ್ರೇಡಿಂಗ್ ಪ್ಲಾನ್ ಹೇಗೆ ಮಾಡ್ಕೋಬೇಕು ಅಂತ ನಾವು ನೋಡೋದಾದ್ರೆ ನೋಡಿ, ನಮಗೆ ಈ ಒಂದು ಜಾಗನ ಟೆನಿಕಾಸ್ಟ್ ಬ್ರೇಕ್ಔಟ್ ಮಾಡಬೇಕಾಗಿರುತ್ತೆ. ನಾನು ಪ್ರೀವಿಯಸ್ ಅಲ್ಲಿ ತಿಳಿಸ್ಕೊಟ್ಟಿದ್ದೆ, ಈ ಒಂದು ಜಾಗ ನಮಗೆ again and again rejection point ಆಗಿ ವರ್ಕ್ ಆಗ್ತಾ ಇದೆ ನೋಡಿ. ಇಲ್ಲಿ ನಮಗೆ ರಿಜೆಕ್ಷನ್ ಪಾಯಿಂಟ್ ಅಂತ ನಾವು ಕನ್ಸಿಡರ್ ಮಾಡಬೇಕಾಗಿರುತ್ತೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ನೋಡಿ, ಈ ಒಂದು ಲೆವೆಲ್ ನಲ್ಲಿ ಜೆನ್ಯೂನ್ ಬ್ರೇಕ್ಔಟ್ ನಮಗೆ ಟೆನಿಕಾಸ್ಟ್ ಸಿಗ್ಬೇಕಾಗಿರುತ್ತೆ. ಒಂದು ಕನ್ಫರ್ಮೇಶನ್ ನ ಕ್ಯಾಂಡಲ್ ನೋಡ್ಕೊಂಡು ಜೆನ್ಯೂನ್ ಬ್ರೇಕ್ಔಟ್ ಆದ ನಂತರ ಮಲ್ಟಿಪಲ್ ಕನ್ಫರ್ಮೇಶನ್ ತಗೊಂಡು ನಾವು ಈ ಲೆವೆಲ್ ನ ಒಂದು ರೆಸಿಸ್ಟೆನ್ಸ್ ನಂಬರ್ 1 ಅಂದ್ರೆ ಟಾರ್ಗೆಟ್ ನಂಬರ್ 1 ಅಂತ ನಾವು ಕನ್ಸಿಡರ್ ಮಾಡಬಹುದು. 22,665 ಅಂದ್ರೆ 22,600 ಅನ್ನ ನಾವು ಟಾರ್ಗೆಟ್ ಆಗಿ ಕನ್ಸಿಡರ್ ಮಾಡಬಹುದು. ನೆಕ್ಸ್ಟ್ ಲೆವೆಲ್ ಬಂದು R2 ಅಂತ ಬರೀತಾ ಇದೀನಿ ನೋಡಿ, 22,700 ಕೂಡ ನಮ್ಮ ರೆಸಿಸ್ಟೆನ್ಸ್ ನಂಬರ್ 2 ಆಗಿರುತ್ತೆ. ಮಾರ್ಕೆಟ್ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆದ್ರೆ. ಇನ್ ಕೇಸ್ ಮಾರ್ಕೆಟ್ ಡೌನ್ ಅಲ್ಲಿ ಓಪನ್ ಆಯ್ತು, ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ನಮ್ಮ ಒಂದು ಸಪೋರ್ಟ್ ಲೆವೆಲ್ ಗಳನ್ನ ನಾವು ತಿಳಿಸ್ಕೊಡ್ತೀನಿ ನೋಡಿ. ಈ ಲೆವೆಲ್ ನಮ್ಮ ಫಸ್ಟ್ ರೆಸಿಸ್ಟೆನ್ಸ್ ಆಗಿರುತ್ತೆ. ಈ ಲೆವೆಲ್ ಮತ್ತೆ ಈ ಲೆವೆಲ್ ನ ಕ್ರಾಸ್ ಮಾಡೋ ತನಕ ನಮ್ಗೆ ಯಾವ ಒಂದು ಟ್ರೇಡ್ ನಮ್ಗೆ ಪ್ಲಾನ್ ಮಾಡ್ಕೊಳಕ್ಕೆ ಆಗೋದಿಲ್ಲ. ನೋಡಿ, ಈ ಒಂದು ಲೆವೆಲ್ ಮೇಜರ್ ನಮ್ಮ ಒಂದು ಸಪೋರ್ಟ್ ಲೆವೆಲ್ ಆಗಿರುತ್ತೆ. ಈ ಲೆವೆಲ್ ನ ಕ್ರಾಸ್ ಮಾಡ್ಬೇಕಾಗಿರುತ್ತೆ. ಈ ಮೂರು ಲೆವೆಲ್ ಗಳನ್ನ ನಾವು ಸಪೋರ್ಟ್ ಲೆವೆಲ್ ಗಳಾಗಿ ನಾವು ತಗೋಬಹುದು. ಯಾವ ಲೆವೆಲ್? ಈ level first support number 1 ಇದನ್ನ ಕ್ರಾಸ್ ಮಾಡಿದ ನಂತರನೇ 22,400 ಲೆವೆಲ್ ನ ಕ್ರಾಸ್ ಮಾಡ್ಲೇಬೇಕಾಗಿರುತ್ತೆ. ಈ ಒಂದು ಲೆವೆಲ್ ನ ಕ್ರಾಸ್ ಮಾಡಿದ ನಂತರ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬಹುದು. ಇಲ್ಲಿ ಒಂದು ನಮ್ಮ ಟಾರ್ಗೆಟ್ ನ ನಾವು ಬುಕ್ ಮಾಡ್ಕೋಬಹುದಾಗಿರುತ್ತೆ. ನೋಡಿ, 22,300 ನಮ್ಮ ಮೇಜರ್ ಸಪೋರ್ಟ್ ಆಗಿರುತ್ತೆ. ಸೊ ನಮ್ಗೆ ಮೇಜರ್ ಸಪೋರ್ಟ್ ಆಗಿರುತ್ತೆ. ಇದನ್ನ ನಾವು ಟಾರ್ಗೆಟ್ ಅಂತಾನೂ ಕೂಡ ನಾವು ಅನ್ಕೋಬಹುದು. ಕೆಳಗಡೆ ಬಂತು ಮಾರ್ಕೆಟ್, ಕೆಳಗಡೆ ಡೌನ್ ಆಯ್ತು ಅಂತಂದ್ರೆ ಈ ಒಂದು ಲೆವೆಲ್ ನ ಟಚ್ ಮಾಡುವ ಸಾಧ್ಯತೆ ಇದೆ. ನೋಡಿ, ಪ್ರೀವಿಯಸ್ ಅಲ್ಲಿ ಈ ಒಂದು ಜಾಗನ ಟಚ್ ಮಾಡಿ ರಿವರ್ಸ್ ಆಗಿದೆ. ಓಕೆನಾ? ಈ ಲೆವೆಲ್ ನ ಟಚ್ ಮಾಡುವ ಎಲ್ಲ ಸಾಧ್ಯತೆ ಇರುತ್ತೆ. ಯಾವಾಗ ಈ ಒಂದು ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿ ಈ ಲೆವೆಲ್ ಗಳನ್ನ ಕ್ರಾಸ್ ಮಾಡಿದ ನಂತರನೇ ನಾವು ಫೈನಲಿ ಈ ಟಾರ್ಗೆಟ್ ನ ನಾವು ನೋಡಬಹುದು. ಸೊ ನೆಕ್ಸ್ಟ್ ಬನ್ನಿ, ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲಿಸಿಸ್ ನ ನೋಡ್ಕೊಂಡ್ ಬರೋಣ. ಸೊ ನೆಕ್ಸ್ಟ್ ನಾವು ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲಿಸಿಸ್ ನೋಡೋದಾದ್ರೆ 15 ಮಿನಿಟ್ಸ್ ನ ಟೈಮ್ ಫ್ರೇಮ್ ನಲ್ಲಿ ನಮಗೆ ಕ್ಲೋಸಿಂಗ್ ಕೊಟ್ಟಿರೋದು ಈ ಜಾಗದಲ್ಲಿ 48,347 ರೇಂಜ್ ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ಓಕೆನಾ? ನಾಳೆ ಒಂದು ಸಪೋರ್ಟ್ ರೆಸಿಸ್ಟೆನ್ಸ್ ಲೆವೆಲ್ ಗಳನ್ನ ನೋಡೋದಾದ್ರೆ ನೋಡಿ, ಇದು ಒಂದು ಸಪೋರ್ಟ್ ಲೆವೆಲ್ ಆಗಿ ನಾವು ಕನ್ಸಿಡರ್ ಮಾಡಬಹುದು. ಈ ಲೆವೆಲ್ ನ ಕ್ರಾಸ್ ಮಾಡಿದ ನಂತರ in case market gap down ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ಏನ್ ಮಾಡ್ಬೋದು, ನಮ್ಮ ನೆಕ್ಸ್ಟ್ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ಗಳು ಯಾವ್ಯಾವ್ದು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಒಂದು ಈ ಬ್ರೇಕ್ಔಟ್ ಸಿಕ್ಕ ನಂತರ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ಇಲ್ಲಿ ಒಂದು ಬ್ರೇಕ್ಔಟ್ ನ ಅವಶ್ಯಕತೆ ಇರುತ್ತೆ. ಕ್ಯಾಂಡಲ್ ನ ಅಬ್ಸರ್ವ್ ಮಾಡಿ ಜೆನ್ಯೂನ್ ಬ್ರೇಕ್ಔಟ್ ಆದ ನಂತರನೇ ನಾವು ಇಲ್ಲಿ ಟ್ರೇಡಿಂಗ್ ಗೆ ಪ್ಲಾನ್ ಮಾಡ್ಕೋಬಹುದು. ಈ ಝೋನ್ ನ ದಾಟಿ ಬರಬೇಕಾಗಿರುತ್ತೆ. ಈ ಝೋನ್ ನ ಬರೋ ತನಕ ನಮ್ಗೆ ಯಾವುದೇ ಒಂದು ಟ್ರೇಡಿಂಗ್ ಆಪರ್ಚುನಿಟಿ ಸಿಗಲ್ಲ. 48,200 ಲೆವೆಲ್ ನ ಕ್ರಾಸ್ ಮಾಡಲೇಬೇಕಾಗಿರುತ್ತೆ. ಈ ಲೆವೆಲ್ ನ ಕ್ರಾಸ್ ಮಾಡಿದ ನಂತರ ನಮ್ಮ ನೆಕ್ಸ್ಟ್ ಟಾರ್ಗೆಟ್ ಇದಾಗಿರುತ್ತೆ. 48,000 ನಮ್ಮ ನೆಕ್ಸ್ಟ್ ಟಾರ್ಗೆಟ್ ಆಗಿರುತ್ತೆ. ಅದನ್ನ ಸಪೋರ್ಟ್ ಅಂತಾನು ನಾವು ಕನ್ಸಿಡರ್ ಮಾಡಬಹುದು. ಈ ಸಪೋರ್ಟ್ ನ ಟಚ್ ಮಾಡುವ ಎಲ್ಲಾ ಸಾಧ್ಯತೆ ಇರುತ್ತೆ. ಯಾವಾಗ ಅಂತಂದ್ರೆ ಇಲ್ಲಿ ಒಂದು ಜೆನ್ಯೂನ್ ಬ್ರೇಕ್ಔಟ್ ಸಿಕ್ಕ ನಂತರ. In case market gap up ಅಲ್ಲಿ ಓಪನ್ ಆಯ್ತು ಅಂತ ಅನ್ಕೊಳ್ಳೋಣ. ಈ ಒಂದು ಲೆವೆಲ್ ಅಲ್ಲಿ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ಈ ಒಂದು ಟೈಮ್ ಪಾಸ್ ಝೋನ್ ನ ದಾಟ್ಕೊಂಡು ಮೇಲೆ ಬರ್ಬೇಕಾಗಿರುತ್ತೆ. ಈ ಲೆವೆಲ್ ಅಲ್ಲಿ ಬಂದ್ರು ಕೂಡ ನಮ್ಗೆ ನೆಕ್ಸ್ಟ್ ನಮ್ಗೆ ಟಾಸ್ಕ್ ಇದೆ. ಯಾವ ಟಾಸ್ಕ್ ಅಂತಂದ್ರೆ ಇಲ್ಲಿ ನೋಡಿ, ಪ್ರೀವಿಯಸ್ ಅಲ್ಲಿ ಈ ಒಂದು ಜಾಗದಲ್ಲಿ ಮಾರ್ಕೆಟ್ ಹೇಗೆ ಟೈಮ್ ಪಾಸ್ ಮಾಡಿದೆ, ಈ ಲೆವೆಲ್ನು ಕೂಡ ಅಟ್ ಎನಿ ಕಾಸ್ಟ್ ಕ್ರಾಸ್ ಮಾಡ್ಲೇಬೇಕಾಗಿರುತ್ತೆ. ಇದು ನಮ್ಮ ನೆಕ್ಸ್ಟ್ ಟಾರ್ಗೆಟ್ ಅಂತಾನು ನಾವು ಅನ್ಕೋಬಹುದು. ಆದ್ರೆ ಒಂದು ಸ್ಮಾಲ್ ಟಾರ್ಗೆಟ್ ಆಗಿರುತ್ತೆ. 48,550 ನಮ್ಮ ರೆಸಿಸ್ಟೆನ್ಸ್ ನಂಬರ್ 1 ಅಂತಾನು ಕನ್ಸಿಡರ್ ಮಾಡ್ಬೋದು. ಈ ಒಂದು ಬ್ರೇಕ್ಔಟ್ ಕೊಟ್ಟ ನಂತರ ಆಮೇಲೆ ನಮ್ಮ ನೆಕ್ಸ್ಟ್ ಟಾರ್ಗೆಟ್ ಇದಾಗಿರುತ್ತೆ. ಈಸಿಲಿ ಈ ಟಾರ್ಗೆಟ್ ನ ಟಚ್ ಮಾಡುವ ಎಲ್ಲಾ ಸಾಧ್ಯತೆನೂ ಇರುತ್ತೆ. 48,800 ನ ಟಚ್ ಮಾಡುವ ಎಲ್ಲಾ ಸಾಧ್ಯತೆಗಳು ಇರುತ್ತೆ. ಇದನ್ನ ನಾವು ರೆಸಿಸ್ಟೆನ್ಸ್ ನಂಬರ್ 2 ಅಂತಾನು ಕನ್ಸಿಡರ್ ಮಾಡಬಹುದು. ಸೊ ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮೇಜರ್ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಗಳನ್ನ ನಾವು ತಿಳ್ಕೊಂಡ್ವಿ. ಆಪ್ಷನ್ ಟ್ರೇಡರ್ಸ್ ಯಾರಿರ್ತೀರಾ ಅವರು ನೋಡ್ಕೊಂಡು ಟ್ರೇಡ್ ಮಾಡಿ. ನಾನು ಹೇಳಿರುವಂತ ಲೆವೆಲ್ಗಳು ನಿಮ್ಗೆ ಮೇಜರ್ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ಗಳು ತುಂಬಾನೇ ಇಂಪಾರ್ಟೆಂಟ್ ಲೆವೆಲ್ಗಳಾಗಿರ್ತವೆ. ಈ ಲೆವೆಲ್ ನ ನೋಡ್ಕೊಂಡು ನೀವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬಹುದು. ಇದಾಗಿತ್ತು ವೀಕ್ಷಕರೇ ಈ ವಿಡಿಯೋದ ವಿಷಯ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿಯ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನ ಕಾಣ್ತೀನಿ. ಮತ್ತೆ ಸಿಗೋಣ. ನಮಸ್ಕಾರ.